ಎಲ್ಲ ರೀತಿಯ ಆಸೆ ಆಕಾಂಕ್ಷೆಗಳನ್ನು ನೀವು ಈಡೇರಿಸ್ಕೋಬೇಕು ಅಂತಂದರೆ ಈ ಮಂತ್ರವನ್ನು ನೀವು ಪಠಿಸಬೇಕಾಗತ್ತೆ. Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಅಂತ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ಸ್ನೇಹಿತರೆ, ಇವತ್ತು ನಾನು ಹೇಳ್ಕೊಡ್ತಾ ಇರೋಂಥ ಸ್ಪೆಷಲ್ ತಂತ್ರ ಯಾವುದು? ಸ್ನೇಹಿತರೆ, ಇವತ್ತು ನಾನು ಹೇಳ್ಕೊಡ್ತಾ ಇರೋದು ಒಂದು ರೀತಿ ಸ್ಪೆಷಲ್ ತಂತ್ರನೇ, ತುಂಬ ಪವರ್ಫುಲ್ ಆಗಿರುವಂಥ ತಂತ್ರ. ಸ್ನೇಹಿತರೆ, ಈ ತಂತ್ರವನ್ನು ನೀವು ಮಾಡೋದ್ರಿಂದ, ಈ ಮಂತ್ರವನ್ನು ನೀವು ಪಠಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಏನೇನು ಸಮಸ್ಯೆ ಇದೆ ಎಲ್ಲವನ್ನು ನಿವಾರಣೆ ಮಾಡ್ಕೋಬೋದು, ಸರಿನಾ? ನಿಮ್ಮ ಜೀವನದಲ್ಲಿ ಆಸೆ ಪಡುವಂಥ ಸರ್ವ ಸರ್ವ ಇಷ್ಟಾರ್ಥ ಸಿದ್ಧಿ ಮಂತ್ರ ಇದು. ಸ್ನೇಹಿತರೆ, ಈ ಮಂತ್ರದಿಂದ ನೀವು ಗೌರ್ಮೆಂಟ್ ಜಾಬ್ ಪಡಿಬೇಕಾ? ಖಂಡಿತ ಪಡಿಬೋದು. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಒಳ್ಳೆ ರ್ಯಾಂಕ್ ತೆಗಿಬೇಕಾ? ಖಂಡಿತ ಪಡಿಬೋದು. ನೀವು ವಿದ್ಯಾರ್ಥಿಗಳಾಗಿದ್ದರೆ ಚೆನ್ನಾಗಿ ಓದಲಿಕ್ಕೆ, ನಿಮಗೆ ಕಾನ್ಸಂಟ್ರೇಷನ್ ಮಾಡೋಕ್ಕೆ, ಬುದ್ಧಿ ಹೆಚ್ಚಾಗೋಕ್ಕೆ, ಮೆಮೊರಿ ಪವರ್ ಇಂಪ್ರೂವ್ ಆಗೋಕ್ಕೆ ನೀವು ಇದನ್ನು ಬಳಸ್ಬೋದು. ದೊಡ್ಡ ದೊಡ್ಡ ಎಕ್ಸಾಮ್ಗಳನ್ನು ನೀವು ಅಟೆಂಡ್ ಮಾಡೋಕ್ಕೆ ನೀವು ಇದನ್ನು ಬಳಸ್ಬೋದು. ಜೊತೆಗೆ ನಿಮ್ಮ ಜೀವನದಲ್ಲಿ ನೀವು ಆಸೆ ಪಡುವಂಥ ವ್ಯಕ್ತಿಯನ್ನು ನೀವು ದೂರ ಮಾಡ್ಕೊಂಡಿರ್ತೀರಾ, ನೀವು ಇಷ್ಟಪಟ್ಟ ವ್ಯಕ್ತಿಯನ್ನು ದೂರ ಮಾಡ್ಕೊಂಡಿರ್ತೀರಾ, ಮೂರನೇ ವ್ಯಕ್ತಿಯಿಂದ ದೂರ ಆಗಿರ್ತಾರೆ. ಸ್ನೇಹಿತರೆ, ಅದನ್ನು ನೀವು ನಿವಾರಣೆ ಮಾಡ್ಕೋಬೋದು. ನಿಮ್ಮ ಪ್ರೀತಿಯನ್ನು ನೀವು ವಾಪಸ್ ಪಡ್ಕೋಬೋದು. Love Manifestation ಮಾಡ್ಕೋಬೋದು, call manifatation ಮಾಡ್ಕೋಬೋದು. ಜೊತೆಗೆ ನೀವು ಇಷ್ಟಪಡುವಂಥ ವ್ಯಕ್ತಿಯಿಂದ ಕಾಲ್ ಬರೋ ಹಾಗೆ, ಇಲ್ಲ ಅಲ್ಲಿ ಇಷ್ಟಪಡುವಂಥ ವ್ಯಕ್ತಿ ನಿಮಗೆ ಸಿಗೋ ಹಾಗೆ ನೀವು ಮಾಡ್ಕೋಬೋದು. ನೀವು ನಿಮ್ಮ ಜೀವನದಲ್ಲಿ ಶತ್ರುಗಳು ಜಾಸ್ತಿ ಆಗಿತ್ತು ಅಂತಂದರೆ ಖಂಡಿತ ಅವರನ್ನು ದೂರ ಮಾಡ್ಕೋಬೋದು. ಈ ತಂತ್ರದಿಂದ ನೀವು ಶತ್ರುಗಳನ್ನು ನಿವಾರಣೆ ಮಾಡ್ಕೋಬೋದು, ಸರಿನಾ? ಮಾಟ ಮಂತ್ರ ಮಾಡಿದರೆ ಖಂಡಿತ ಅದು ಆ ಸಮಸ್ಯೆಗೂ ನೀವು ಪರಿಹಾರವನ್ನು ಪಡ್ಕೋಬೋದು. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಎಷ್ಟು ರೀತಿಯ ಸಮಸ್ಯೆಗಳಿದೆ, ಹಣಕಾಸಿನ ಸಮಸ್ಯೆ ಎಲ್ಲರಿಗೂ ಇರುವಂಥ ಸಮಸ್ಯೆ. ನೀವು ಹಣಕಾಸಿನ ಸಮಸ್ಯೆ ನಿವಾರಣೆ ಮಾಡಿ ಹಣದ ಪ್ರವಾಹ ಜಾಸ್ತಿ ಆಗಬೇಕಾ? ಈ ಮಂತ್ರವನ್ನು ನೀವು ಪಠಿಸ್ಬೋದು. ಆ ರೀತಿಯ ಸಮಸ್ಯೆಗಳಿಗೂ ನೀವು ಈ ಮಂತ್ರವನ್ನು ಖಂಡಿತ ಪಠಿಸಿ. ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮಗೆ ಬೇಕಾ? ನಿಮ್ಮ ಹೆಂಡತಿ ನಿಮಗೆ ಸಿಗಬೇಕಾ? ಗಂಡ ಹೆಂಡತಿ ದೂರ ಆಗಿರ್ತಾರೆ, ಅವರು ನಿಮಗೆ ಸರಿ ಹೋಗ್ಬೇಕಾ? ಗಂಡ ಹೆಂಡತಿ ಸಮಸ್ಯೆ ನಿವಾರಣೆ ಆಗಬೇಕು. ನೀವು ಜಾಬ್ಗೆ ಹೋಗ್ತಾ ಇದ್ರೆ ಪ್ರಮೋಷನ್ ಸಿಗಬೇಕು. ಯಾವ ರೀತಿಯ ಸಮಸ್ಯೆ ಇದೆಯಾ, ಎಲ್ಲ ರೀತಿಯ ಮನುಷ್ಯನ ಜೀವನದಲ್ಲಿ ಯಾವ ಯಾವ ರೀತಿಯ ಸಮಸ್ಯೆಗಳಿದೆಯೋ ಎಲ್ಲ ಸಮಸ್ಯೆಗಳನ್ನು ಇದನ್ನು ನಿವಾರಣೆ ಮಾಡುತ್ತೆ. ಜೊತೆಗೆ ಎಲ್ಲ ರೀತಿಯ ಆಸೆ ಆಕಾಂಕ್ಷೆಗಳನ್ನು ನೀವು ಈಡೇರಿಸ್ಕೋಬೇಕು ಅಂತಂದರೆ ಈ ಮಂತ್ರವನ್ನು ನೀವು ಪಠಿಸ್ಬೇಕಾಗತ್ತೆ. ಸ್ನೇಹಿತರೆ, ಈ ಮಂತ್ರವನ್ನು ಯಾವ ರೀತಿ ಪಠಿಸ್ಬೇಕು, ಯಾವ ದಿನ ಪಠಿಸ್ಬೇಕು, ಹೇಗೆ ಪಠಿಸ್ಬೇಕು ಎಲ್ಲವನ್ನ ಹೇಳ್ಕೊಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಸರಿನಾ? ಈ ಮಂತ್ರವನ್ನು ನೀವು ಶನಿವಾರ, ಮಂಗಳವಾರ, ಪೌರ್ಣಮಿ, ಅಮಾವಾಸ್ಯೆಯ ದಿನ ಪಠಿಸೋಕ್ಕೆ ಶುರು ಮಾಡ್ಬೋದು. ಸ್ನೇಹಿತರೆ, ಇದನ್ನು ನೀವು ಮಿನಿಮಮ್ 21ರಿಂದ 41 ದಿನದವರೆಗೆ ಪಠಿಸ್ಬೋದು. 108 ಬಾರಿ ಪಠಿಸ್ಬೇಕು, ಸರಿನಾ? ನೀವು ನಿಮ್ಮ ಜೀವನದಲ್ಲಿ ಏನು ಆಸೆ ಇದೆಯೋ, ಆಕಾಂಕ್ಷೆ ಇದೆಯೋ ಅದನ್ನು ನೀವು ಇಂಟೆನ್ಷನ್ ಇಟ್ಕೋಬೇಕು. ಅದು ಆಲ್ರೆಡಿ ಈಗಾಗಲೇ ಆಗಿದೆ ಅಂತ ನೀವು ಕಲ್ಪನೆ ಮಾಡ್ಕೋಬೇಕು ಈ ಮಂತ್ರ ಹೇಳಬೇಕಾದ್ರೆ, ಸರಿನಾ? ನೀವು ಡೈರೆಕ್ಟಾಗಿ ಇದು ಆಗಲಿ ಆಗಲಿ ಅಂತ ಕೇಳಬೇಡಿ, ಆಲ್ರೆಡಿ ಆಗಿದೆ ಅಂತ ನೀವು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಆ ನಿಮ್ಮ ಕೋರಿಕೆಯನ್ನು ದೇವ್ರ ಮುಂದೆ ಇಡಿ, ತಂದೆ ಈ ಕೆಲಸ ನನಗೆ ಆಗೋ ಹಾಗೆ ಮಾಡಪ್ಪ ಅಂತ ಕೇಳ್ಕೊಳ್ಳಿ. ಆಲ್ರೆಡಿ ಆಗಿದೆ ಅಂತ ನೀವು ಥಿಂಕ್ ಮಾಡಿ, ವಿಜುವಲೈಸ್ ಮಾಡ್ಕೊಳ್ಳಿ, ಕಲ್ಪನೆ ಮಾಡ್ಕೊಳ್ಳಿ, ಸರಿನಾ? ಈ ಮಂತ್ರವನ್ನು ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ಪಠಿಸ್ಬೇಕು.
ಯಾರಿಗೂ ತೊಂದರೆ ಕೊಡೋಕ್ಕೆ ನೀವು ಈ ಮಂತ್ರವನ್ನು ಪಠಿಸ್ಬೇಡಿ. ನಿಮ್ಮ ಜೀವನದಲ್ಲಿ ನ್ಯಾಯವಾಗಿ ನಿಮಗೆ ಏನು ಸಿಗಬೇಕೋ ಅದನ್ನ ನೀವು ಮನಸ್ಸಲ್ಲಿ ಇಟ್ಕೊಂಡು ಪಠಿಸ್ಬೋದು. ನಿಮ್ಮ ಜೀವನದಲ್ಲಿ ನ್ಯಾಯವಾಗಿ ಏನು ಸಿಗಬೇಕೋ ಅದು ನಿಮ್ಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಇದನ್ನು ಮಾಡಬೇಕಾದ್ರೆ ನಾನ್ ವೆಜ್ ತಿನ್ನೋ ಹಾಗಿಲ್ಲ, ಸರಿನಾ? ನೀವು ಇದನ್ನು ಕಂಟಿನ್ಯೂಸ್ ಆಗಿ ಭಕ್ತಿ ಶ್ರದ್ಧೆಯಿಂದ ನಾನು ಹೇಳಿದಷ್ಟು ದಿನನೂ ಪಠಿಸ್ಬೇಕು. ನೀವು ಪಠಿಸೋಕ್ಕೂ ಮುಂಚೆ ನೀವೇನು ಮಾಡಬೇಕು ಅಂತಂದರೆ ಸ್ನಾನ ಮಾಡಿ ಶುದ್ಧರಾಗಿ ಬೆಳಗ್ಗೆ 6ರಿಂದ 8 ಗಂಟೆ ಒಳಗೆ, ರಾತ್ರಿ 9ರಿಂದ 10:30 ಒಳಗೆ ನೀವು ಇದನ್ನು ಮಾಡಬೇಕಾಗತ್ತೆ. ಸ್ನೇಹಿತರೆ, ನೀವು ಇದನ್ನು ಮಾಡಬೇಕಾದ್ರೆ ಆಂಜನೇಯ ಸ್ವಾಮಿಯ ಒಂದು ಫೋಟೋವನ್ನು ನಿಮ್ಮ ಮುಂದೆ ಇಟ್ಕೊಳ್ಳಿ, ದೀಪವನ್ನು ಹಚ್ಚಿ, ಸಾಸಿವೆ ಎಣ್ಣೆ ದೀಪವನ್ನು ಹಚ್ಚಿಬಿಟ್ಟು ಆಂಜನೇಯ ಸ್ವಾಮಿಯ ಶಕ್ತಿಯನ್ನು ಅದು ಜಾಸ್ತಿ ಮಾಡುತ್ತೆ, ಪವರ್ಫುಲ್ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಆ ಸಾಸಿವೆ ದೀಪವನ್ನು ನೀವು ಹಚ್ಕೊಂಡು ಕೋರಿಕೆಯನ್ನು ನೀವು ಹೇಳ್ಕೊಂಡು ನೀವು ಮಂತ್ರವನ್ನು ಪಠಿಸ್ಬೇಕಾಗತ್ತೆ, ಸರಿನಾ? ವಿಜುವಲೈಸ್ ಮಾಡ್ಕೊಳ್ಳಿ, ನಿಮ್ಮ ಕೆಲಸ ಆಲ್ರೆಡಿ ಆಗಿದೆ ಅಂತ ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ನೀವು ಈ ತಂತ್ರವನ್ನು, ಈ ಮಂತ್ರವನ್ನು ಹೇಳ್ಬೋದು. ಸ್ನೇಹಿತರೆ, ಬ್ರದರು ನನಗೆ ಕಾಮೆಂಟೆಲ್ಲ ಹೇಳಿದ್ರು, ಈಗ ಕಳ್ತನ ಆಗಿರೋ ವಸ್ತು ಸಿಗೋಕೆ ಏನು ಮಾಡಬೇಕು ಮೇಡಮ್ ಅಂತ. ಇದ್ರೆ ನೀವು ನಿಮ್ಮ ಮನೆಯಲ್ಲಿ ಕಳ್ತನ ಆಗಿರೋಂಥ ವಸ್ತುಗಳು ನಿಮಗೆ ಸಿಗಬೇಕು ಅಂತಂದರೆ, ಕಳ್ತನ ಆಗಿರೋ ವ್ಯಕ್ತಿನೇ ತಂದು ಕೊಡಬೇಕು ಅಂತಂದರೆ ಖಂಡಿತ ನೀವು ಈ ಮಂತ್ರವನ್ನು ಪಠಿಸ್ಬೋದು. ಇಂಟೆನ್ಷನ್ ಇಟ್ಕೋಬೇಕು, ನಿಮ್ಮ ವಸ್ತು ನಿಮಗೆ ಸಿಕ್ಕಿದೆ ಅಂತ ನೀವು ಕಲ್ಪನೆ ಮಾಡ್ಕೋಬೇಕು. ನೀವು ಕಲ್ಪನೆ ಮಾಡಿಕೊಂಡು ಇದನ್ನು ಭಕ್ತಿ ಶ್ರದ್ಧೆಯಿಂದ ನೀವು ಪಠಿಸ್ಬೇಕು. ಆ ವ್ಯಕ್ತಿಯ ಮನಸ್ಸು ಬದಲಾಗುತ್ತೆ, ಸರಿನಾ? ಆ ವ್ಯಕ್ತಿಯ ಮನಸ್ಸು ಬದಲಾಗಿ ಅವರೇ ನಿಮಗೆ ತಂದ್ಕೊಡೋ ಥರ ಆಗುತ್ತೆ ಇಲ್ವಾ? ಈ ನಿಮ್ಮ ವಸ್ತು ಎಲ್ಲಿದೆಯೋ ಅದು ನಿಮಗೆ ಗೊತ್ತಾಗುತ್ತೆ. ಮಂತ್ರ ಇದೆ ಸ್ನೇಹಿತರೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಂಡು ಬರ್ಕೊಳ್ಳಿ. ಓಂ ಹರಿ ಮರ್ಕಟ ಮರ್ಕಟಾಯ ನಮಃ, ಓಂ ಹರಿ ಮರ್ಕಟ ಮರ್ಕಟಾಯ ನಮಃ. ಸ್ನೇಹಿತರೆ, ನಿಮ್ಮ ಜೀವನದ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುವಂಥ ಪವರ್ಫುಲ್ ಮಂತ್ರ. ಓಂ ಅಂದರೆ ವಿಶ್ವಶಕ್ತಿಯನ್ನು ಸೂಚಿಸುತ್ತೆ, ಹರಿ ಅಂದರೆ ಶ್ರೀ ಹರಿಯನ್ನು ಸೂಚಿಸುತ್ತೆ, ಮರ್ಕಟ ಅಂದರೆ ಕೋತಿಯನ್ನು ಸೂಚಿಸುತ್ತೆ. ಸ್ನೇಹಿತರೆ, ಹನುಮ ದೇವರಿಗೆ ನೀವು ಈ ಮಂತ್ರವನ್ನು ಹೇಳ್ಕೊಂಡು ನೀವು ನಿಮ್ಮ ಕೋರಿಕೆನ ಹೇಳ್ಕೊಂಡು ಈ ಮಂತ್ರವನ್ನು ಪಠಿಸಿ, ಖಂಡಿತ ನೀವು ಜೀವನದಲ್ಲಿ ಏನು ಆಸೆ ಪಡ್ತೀರಾ ಅದೆಲ್ಲ ಈಡೇರುತ್ತೆ. ಸ್ನೇಹಿತರೆ, ಏನಾದರೂ ಡೌಟ್ ಇದ್ದರೆ ಖಂಡಿತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಷನ್ಗಳಿಗೆ ಇದನ್ನು ಶೇರ್ ಮಾಡಿ. ನಿಮಗೆ ಏನಾದರೂ ನಿಮ್ಮ ಜೀವನದಲ್ಲಿ ತುಂಬ ಸಮಸ್ಯೆ, ಏನು ಹೇಳ್ಕೊಳಕ್ಕಾಗದಿರುವಂಥ ಸಮಸ್ಯೆ ಏನಾದ್ರು ಇತ್ತಂತಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ನನ್ನ ಇನ್ಸ್ಟಾಗ್ರಾಮ್ ಐಡಿನ ನಾನು ಈ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಸರಿನಾ? ನೀವು ಅಲ್ಲಿಗೆ ಬಂದು ಅಲ್ಲಿ ಮೆಸೇಜ್ ಮಾಡಿ, ನಾನು ರೆಸ್ಪಾನ್ಸ್ ಮಾಡ್ತೀನಿ, ಸರಿನಾ? ತೀರಾ ಎಮರ್ಜೆನ್ಸಿ ಇದ್ದರೆ ಮಾತ್ರ ನೀವು ಈ ಕೆಲಸವನ್ನು ಮಾಡ್ಬೋದು. ಮತ್ತು ಇದೇ ಥರದ ಸ್ಪಿರಿಚುಯಾಲಿಟಿ Manifestation ಟೆಕ್ನಿಕ್ಗಳಿಗೋಸ್ಕರ ಏನು ಮಾಡಬೇಕು, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.